ಬಾರಿ ದಾಖಲೆಯ ಚುನಾವಣೆ ನಡೆದಿದೆ. ಮತಗಳ ದಾಖಲೆ ಮಾತ್ರ ಅಲ್ಲ, ಸರ್ವ ರೀತಿಯ ಚಟುವಟಿಕೆಯ ದಾಖಲೆ ಕೂಡ ಆಗಿದೆ. ಹಣ, ಹೆಂಡ, ಜಾತಿ, ಒಳಜಾತಿಗಳ ಬಳಕೆ ಆಗಿದೆ. ಕ್ಷೇತ್ರ ಕಲುಷಿತವಾಗಿದೆ. ಈ ತರದ ಚುನಾವಣೆ ನೋಡಿಲ್ಲ, ನಾನಂತೂ ಮಾಡಿಲ್ಲ. 30 ವರ್ಷದಲ್ಲಿ 10 ಚುನಾವಣೆ ಮಾಡಿದ್ದೇನೆ. ಈ ಚುನಾವಣೆ ಆಘಾತ ತಂದಿದೆ ಅಂತ ಪದವೀಧರ ಕ್ಷೇತ್ರದ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ Aynuru Manjunath ಹೇಳಿದ್ದಾರೆ. ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯಾವಂತ ಪದವೀಧರರು ಪಾರ್ಟಿಗಳಿಗೆ ಹಣಕ್ಕೆ ಮಾರು ಹೋಗಿರುವುದು ಅಚ್ಚರಿ ತಂದಿದೆ. ಇವರ ಪರವಾಗಿ ನಾನು ಸದನದಲ್ಲಿ ಸ್ವಪಕ್ಷದ ಸರ್ಕಾರದ ವಿರುದ್ಧ ನಿಂತು ಬಡಿದಾಡಿದೆ. ನಿವೃತ್ತ ವೇತನ, ಎನ್ಪಿಎಸ್ ವಿಷಯದಲ್ಲಿ ಮಾತನಾಡಿದೆ. ಕಾರ್ಮಿಕರ ಬಗ್ಗೆ ಕೂಡ ಮಾತನಾಡಿದ್ದೆ. ಆದರೆ ಚುನಾವಣಾ ಫಲಿತಾಂಶ ಆಘಾತ ತಂದಿದೆ ಎಂದು Aynuru Manjunath ಹೇಳಿದರು.
ಹಿಂದೆಂದೂ ಕೂಡ ಈ ಥರದ ಒಂದು ದಾಖಲೆಯ ಚುನಾವಣೆ ನಡೆದಿರಲಿಲ್ಲ. ಮತಗಳು ಕೂಡ ದಾಖಲೆಯ ಅಂತರದಲ್ಲೇ ನನ್ನ ಪ್ರತಿಸ್ಪರ್ಧಿಗೆ ಬಂದಿದೆ. ದಾಖಲೆಯ ಮತಗಳೇ, ಇದುವರೆಗೂ ಅಷ್ಟೊಂದು ಮತಗಳು ಯಾರಿಗೂ ಬಂದಿರಲಿಲ್ಲ. ಮತಗಳ ದಾಖಲೆ ಮಾತ್ರ ಅಲ್ಲ, ಎಲ್ಲ ರೀತಿಯ ಸರ್ವ ಚಟುವಟಿಕೆಗಳ ದಾಖಲೆ ಕೂಡ ಆಗಿದೆ. ಹಣದ, ಹೆಂಡದ, ಪಾರ್ಟಿಗಳ, ಜಾತಿ ಮತ್ತು ಒಳಜಾತಿಯ ಎಲ್ಲ ಥರದ ಸಾಮಾಜಿಕ ಪಿಡುಗಾಗಬಹುದಾದಂಥ ಅನಿಷ್ಟಗಳಾದಂಥ ಎಲ್ಲ ಪದ್ಧತಿಗಳ ದಾಖಲೆ ಕೂಡ ಆಗಿದೆ. ಇದೆಲ್ಲದ ಪರಿಣಾಮ ವಿದ್ಯಾವಂತರ ಕ್ಷೇತ್ರ ಅತ್ಯಂತ ಕಲುಷಿತ ಮತ್ತು ಮಲಿನ ಆಗಿದೆ. ಹಿಂದೆ ಸತತವಾಗಿ ಶಂಕರಮೂರ್ತಿಯವರು ಗೆಲ್ತಾ ಇದ್ರು, ನಂತರ ನಾನು. ನನ್ನ ರಾಜಕಾರಣ 94ರಿಂದ ಇದುವರೆಗೆ 30 ವರ್ಷಗಳಾಯಿತು. 30 ವರ್ಷದಲ್ಲಿ ನಾನು ಎಂದೂ ಕೂಡ ಈ ಥರದ ಚುನಾವಣೆಯನ್ನು ನೋಡಿರಲಿಲ್ಲ, ಮತ್ತು ನಾನಂತೂ ಮಾಡಿಲ್ಲ. ಇದು 10ನೇ ಸಾರ್ವತ್ರಿಕ ಚುನಾವಣೆ ನಂದು. 10 ಚುನಾವಣೆಗಳಲ್ಲೂ ಕೂಡ ನಾನು ಯಾವುದೇ ರೀತಿಯ ವಾಮ ಮಾರ್ಗವನ್ನು ಅನುಸರಿಸಲೇ ಇಲ್ಲ. ನಾನು ಹಣವನ್ನಾಗಲಿ, ಹೆಂಡವನ್ನಾಗಲಿ, ಜಾತಿಯನ್ನಾಗಲಿ ಆಧರಿಸಿ ನಾನು ಚುನಾವಣೆಯನ್ನು ಮಾಡಲಿಲ್ಲ. 30 ವರ್ಷದಲ್ಲಿ ಈ ಚುನಾವಣೆ ಒಂದು ರೀತಿಯ ಆಘಾತ ಮತ್ತು ವಿದ್ಯಾವಂತರ ವಲಯದಲ್ಲೂ ಕೂಡ.
ಈ ಹಂತದ ಜಾರುವಿಕೆ ಕಂಡಿರಲಿಲ್ಲ ಮತ್ತು ನಾನು ನಿರೀಕ್ಷೆಯನ್ನು ಕೂಡ ಮಾಡಿರಲಿಲ್ಲ. ನಾನು 30 ವರ್ಷದಲ್ಲಿ ಯಾವುದನ್ನು ಮಾಡಲಿಲ್ವೋ ಅದನ್ನು ಮಾಡೋದರಲ್ಲಿ BJPಯ ಅಭ್ಯರ್ಥಿ ಮೊದಲ ಹೆಜ್ಜೆಯಲ್ಲೇ ಅವರ ಹೆಜ್ಜೆನೇ ಮಾಂಸ ಮದ್ಯಗಳಿಂದ ತುಂಬಿ ತುಳುಕಾಡಿದೆ. ವಿದ್ಯಾವಂತರ ನೈತಿಕತೆಯ ಪ್ರಶ್ನೆ ಕೂಡ ಉದ್ಭವ ಆಗಿದೆ. ಒಂದು ದಿನದ ಚಪಲಕ್ಕೋ ಅಥವಾ ಸುಖಕ್ಕೋ ವಿದ್ಯಾವಂತರು, ಅದು ವಿಶೇಷವಾಗಿ ನೌಕರ ವರ್ಗ, ಶಿಕ್ಷಕರ ಕ್ಷೇತ್ರದಲ್ಲಿ ಕೊಟ್ಟಂಥ ಒಂದು 2,000, ಇಲ್ಲೊಂದು ಕೊಡೋ ಒಂದು 2,000, ಪಾರ್ಟಿಗಳು, ಇವುಗಳಿಗೆ ಮಾರು ಹೋಗಿರುವಂಥದ್ದು ಒಂದು ರೀತಿಯ ದುರಂತ. ಅದು ದುರಂತ. ಅವರಿಗೋಸ್ಕರ ನಾನು ಸದನದಲ್ಲಿ ನನ್ನ ಸೈದ್ಧಾಂತಿಕ ನೆಲೆಗಟ್ಟು, ನನ್ನ ಬದ್ಧತೆಯ ಆಧಾರದ ಮೇಲೆ, ಸರ್ಕಾರ ನನ್ನದೇ ಇದ್ದರೂ ಸಹ ಅವತ್ತಿನ ದಿವಸ ಪೆನ್ಷನ್ ಇರಬಹುದು, ವೇತನಗಳಿರಬಹುದು, ವೇತನ ತಾರತಮ್ಯ ಇರಬಹುದು, ಕಾರ್ಮಿಕರ ಸಮಯದ ಹೆಚ್ಚಳಗಳಿರಬಹುದು, ಈ ಥರದ ಯಾವುದೇ ನೌಕರ ವಿರೋಧಿ ಮಸೂದೆಗಳು ಬಂದಾಗ, ಸರ್ಕಾರ ನೌಕರ ವಿರೋಧಿ ನಿಲುವನ್ನು ತೆಗೆದುಕೊಂಡಾಗ ಅತ್ಯಂತ ಗಟ್ಟಿಯಾಗಿ ನಾನು ಪ್ರಶ್ನೆಯನ್ನು ಮಾಡಿದ್ದೇನೆ ಮತ್ತು ಸದನದಲ್ಲಿ ನಿಂತು ಬಡಿದಾಡಿದ್ದೇನೆ. NPS ವಿಷಯದಲ್ಲಂತೂ ಪೆನ್ಷನ್ ತುಂಬ ಅವಶ್ಯಕತೆ ಇದೆ ನಿವೃತ್ತ ಜೀವನಕ್ಕೆ. ಶಾಸಕರಿಗೆ ಕೊಡ್ತಾ ಇದ್ದೀರ, ಅದನ್ನು ರದ್ದು ಮಾಡಿ ಅನ್ನೋ ಮಟ್ಟಕ್ಕೆ ನಾನು ನನ್ನ ಬದ್ಧತೆಯನ್ನು ಪ್ರಸ್ತಾವ ಮಾಡಿದ್ದೆ. ಯಾವುದೇ ನಿವೃತ್ತ ನೌಕರನ ಅಂತಿಮ ಕ್ಷಣಗಳು ಅತ್ಯಂತ ಗೌರವಾನ್ವಿತವಾಗಿರಬೇಕು, ಸಾವಿನಲ್ಲೂ ಕೂಡ ಗೌರವಾನ್ವಿತ ಸಾವಿರಬೇಕು, ಹಾದಿ ಬೀದಿಯ ಅನಾಥ ಹೆಣಗಳಾಗಬಾರದು ಅನ್ನೋಂಥ ಗಟ್ಟಿ ನಿಲುವಿನ ಹಿನ್ನೆಲೆಯಲ್ಲಿ ನಿವೃತ್ತಿ ವೇತನಕ್ಕೂ ಬಡಿದಾಡಿದ್ದೆ, ವೇತನ ತಾರತಮ್ಯಕ್ಕೂ ಬಡಿದಾಡಿದ್ದೆ. ಬಾಯ ಇಲ್ದಿರ್ತಕ್ಕಂಥ ಪೊಲೀಸ್ ಇಲಾಖೆ ಔರಾದ್ಕರ್ ವರದಿ, ನಿವೃತ್ತಿಯ ನಂತರ ಬರ್ತಕ್ಕಂಥ ವ್ಯತ್ಯಾಸಗಳು, ನೌಕರ ವಿಷಯದಲ್ಲಿ ನಾನು ಸ್ಪರ್ಶ ಮಾಡದೇ ಇರತಕ್ಕಂಥ ವಿಷಯಗಳೇ ಇರಲಿಲ್ಲ.
ಇವೆಲ್ಲವನ್ನು ಕೂಡ ನಮ್ಮ ನೌಕರರು ಕೂಡ ಬಾಯಿ ಬಿಟ್ಟು ಹೇಳೋರು, Aynuru Manjunath ಅವರು ಅಲ್ಲದೆ ಯಾರಿಗೆ ಕೊಡೋದು? ನಮ್ಮ ಅತಿಥಿ ಉಪನ್ಯಾಸಕರಂತೂ ನಮಗೆ ಅನ್ನ ಕೊಟ್ಟವರು ಅನ್ನೋ ಪದ ಉಪಯೋಗಿಸೋರು. ಇಂಥವರು ಕೊನೆಯ 3-4 ದಿನಗಳಲ್ಲಿ ಬದಲಾವಣೆ ಆಗಿರುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಇದು. ನಾನು ಯಾರ ಬದುಕಿಗಾಗಿ ಹೋರಾಟವನ್ನು ಮಾಡ್ತಾ ಇದ್ನೋ, ಯಾರು ತಮ್ಮ ಬದುಕುಗಳು ಸರಿಯಾಗಬೇಕು ಅಂತ ಚಡಪಡಿಸ್ತಾ ಇದ್ರು, ನಮ್ಮೆದುರಿಗೆ ನೋವುಗಳನ್ನು ಕಣ್ಣೀರನ್ನು ಹಾಕ್ತಾ ಇದ್ರು, ಅಂಥ ನೌಕರರು ಒಂದು 4-6 ಸಾವಿರ ರೂಪಾಯಿಗಳಿಗೆ ತಮ್ಮ ನಿಲುವನ್ನೇ ಬದಲಾಯಿಸಿ ಮತವನ್ನು ಚಲಾವಣೆಯನ್ನು ಮಾಡಿದ್ದಾರೆ. ಅದು ಅವರ ಆಯ್ಕೆ. ಆ ಆಯ್ಕೆಯನ್ನು ನಾನು ಪ್ರಶ್ನೆ ಮಾಡೋದಿಲ್ಲ. ಪ್ರಜಾತಂತ್ರದೊಳಗೆ ಅವರವರ ಆಯ್ಕೆ, people will get the government they deserve ಅನ್ನೋ ಹಾಗೆ ವ್ಯಕ್ತಿ ತನಗೆ ಬೇಕಾದಂಥ ತನ್ನ ಅರ್ಹತೆಗೆ ತಕ್ಕಂಥ ಪ್ರತಿನಿಧಿಯನ್ನು ಆಯ್ಕೆ ಮಾಡಿಕೊಳ್ತಾರೆ. ಆ 4,000 ರೂಪಾಯಿಗಳನ್ನ ಇವತ್ತು ಡೆಪಾಸಿಟ್ ಮಾಡಿದರೆ ಬಹುಶಃ ನಿವೃತ್ತಿ ವೇತನ ಸಿಗುತ್ತೆ ಅಂತ ಅನಿಸಿರೋ, ನಿವೃತ್ತಿ ವೇತನದಷ್ಟೇ ಅಮೌಂಟ್ ಬರುತ್ತೆ ಅಂತ ಭಾವಿಸಿದ್ದಾರೆ ನನಗೆ ಗೊತ್ತಿಲ್ಲ ನನಗೆ. BJP ಸರ್ಕಾರ ಬೊಮ್ಮಾಯಿಯವರಿದ್ದಾಗ ಸದನದಲ್ಲೇ ನಮ್ಮ ಮುಂದೆ OPSನ ಪ್ರಸ್ತಾವವೇ ಇಲ್ಲ ಅಂತ ಸ್ಪಷ್ಟವಾಗಿ ಕಾನೂನು ಸಚಿವ ಮಾಧುಸ್ವಾಮಿ ಹೇಳಿದರು. ಆವಾಗ ನಿಂತು ಆಕ್ರೋಶವನ್ನು ವ್ಯಕ್ತ ಮಾಡಿದ್ದೆ. ಯಾರು ಯಾವ ಪಕ್ಷ BJP OPSನ ಮುಂದೆ ಪ್ರಸ್ತಾವವಿಲ್ಲ ಅಂತ ಪ್ರಕಟ ಮಾಡಿತ್ತೋ ಆ ಪಕ್ಷಕ್ಕೆ ಮತ ಸಿಕ್ಕಿದೆ. ಪ್ರಣಾಳಿಕೆಯಲ್ಲಿ ನಾವು OPS ಅನ್ನು ಜಾರಿ ತರೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದಂಥ ಕಾಂಗ್ರೆಸ್ ಪಕ್ಷಕ್ಕೆ ಮತಗಳು ಸಿಕ್ಕಿಲ್ಲ. ಅಂದರೆ ನಮ್ಮ ನೌಕರರು ತಮಗೆ OPS ಬೇಡ ಅಂಥೇಳಿ ತಮ್ಮ ನಿರ್ಧಾರವನ್ನು ಪ್ರಕಟ ಮಾಡಿದ್ದಾರಾ ಅನ್ನೋಂಥ ಸಂಶಯ ಬರ್ತಾ ಇದೆ.